Kalburgiಯ ಶ್ರೀ ಶರಣಬಸವೇಶ್ವರರ ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ಪ್ರಕಾಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಅನ್ನಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಶರಣಬಸವೇಶ್ವರರ ಎರಡ್ನೂರ ಎರಡನೇ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಲಬುರಗಿ ನಗರದಲ್ಲಿ ಅನ್ನಸಂತರ್ಪಣೆ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಪ್ರಕಾಶ್ ಪಾಟೀಲ್ ಮಾತನಾಡಿದರು.
ಶರಣರು ಕೂಡ್ಯಾರೋ ಕುರಿಗೆ ಪೂಜೆ ಮಾಡ್ಯಾರೋ. ಬ್ರಹ್ಮ ವಿಷ್ಣು ಮಹೇಶ್ವರಿವರು ಮೂವರು ಕೂಡ್ಯಾರೋ, ಮೂರು ತಾಳಿನ ಕುರಿಗೆ ಹೂಡಿ ಬೀಜ ಬಿತ್ಯಾರೋ. ಬ್ರಹ್ಮ ವಿಷ್ಣು ಮಹೇಶ್ವರಿವರು ಮೂವರು ಕೂಡ್ಯಾರೋ, ಮೂರು ತಾಳಿನ ಕುರಿಗೆ ಹೂಡಿ ಬೀಜ ಬಿತ್ಯಾರೋ. ಶರಣು ಬಸವ ತೋರೋ ಕರುಣಾ.
ಇವತ್ತು ಶರಣನ ಜಾತ್ರೆ ಇದೆ, ಎರಡುನೂರ ಎರಡನೇ ಅದು ಜಾತ್ರೆ. ತುಂಬ ಖುಷಿ ಅನಿಸ್ತಾ ಇದೆ ನನಗೆ. ಇವತ್ತು ಈ ಮಟ್ಟಕ್ಕೆ ನಾ ಬೆಳಿಬೇಕಂದ್ರೆ ಶರಣನ ಆಶೀರ್ವಾದ, ಭಕ್ತಾದರ ಆಶೀರ್ವಾದ, ನಿಮ್ಮೆಲ್ಲರ ಆಶೀರ್ವಾದ. ಶರಣ ಯಾರಿಗೆ ಕಣ್ಣಿಲ್ಲವ್ರಿಗೆ ಕಣ್ಣು ಕೊಟ್ಟನ, ಕಾಲಿದವ್ರು ಕಾಲು ಕೊಟ್ಟನ, ಈ ಎಲ್ಲ ಶರಣನ ಆಶೀರ್ವಾದ. ಯಾ ನಾವು ನೀವು ಏನು ಮಾಡುವುದು ಎಲ್ಲ ಶರಣ ಆಶೀರ್ವಾದ ಅದ. ಐ ಏನಾದರೂ ಮಾಡುವ ಶರಣ ಅವನ ಆಶೀರ್ವಾದ ಭಾಳ ಅದ. ಅವ ಇದ್ರೆ ಯಾವಾಗಲೂ ಏನೂ ಆಗೋದಿಲ್ಲ. ನಮ್ಮದು ಸುಮಿತ್ ಡೆವಲಪರ್ಸ್, ನಮ್ಮದೆಲ್ಲ ಲೇಔಟ್ ಇದ್ದಾವೆ. ಈ ಮಟ್ಟಕ್ಕೆ ನಾವು ಬೆಳೆಯುವ ಶರಣನ ಆಶೀರ್ವಾದ, ಮತ್ತೇನಿಲ್ಲ. ಈ ಅನ್ನ ಪ್ರ ಅನ್ನ ಪ್ರಸಾದ ಇಟ್ಟಿದ್ದೇವೆ ಇವತ್ತು. ಕಮ್ಸೆ ಕಮ್ ಒಂದು ಹತ್ತು ಸಾವಿರ ಮಂದಿ ಊಟ ಮಾಡ್ತಾ ಇದ್ದಾರೆ ಇವತ್ತು. ಹತ್ತು ಸಾವಿರ ಮಂದಿ ಅನ್ನ, ಸಾಂಬಾರು, ಶೀರಾ. ಇವತ್ತು ತುಂಬ ಖುಷಿ ಅನ್ನಿಸ್ತಾ ಇದೆ ನಂಗೆ. ಇವತ್ತು ನಾ ಈ ಮಟ್ಟಿಗೆ ಬೆಳೆ ಶರಣನ ಆಶೀರ್ವಾದ. ನಾವು ಮೂರು ವರ್ಷದಿಂದ ಮಾಡ್ತಾ ಇದ್ದೇವೆ ಸರ್ ನಾವು. ಹಾಂ, ನಮ್ಮ ತ ನಮ್ಮದು ಇವತ್ತು ತುಂಬ ಖುಷಿ ಅನ್ನಿಸ್ತಾ ಇದೆ. ನಮ್ಮ ಹೆಸರು ಪ್ರಕಾಶ್ ಪಾಟೀಲ್, ನಂದಿಕೂರ್ ಪೊಲೀಸ್ ಪಾಟೀಲ್, ನಂದಿಕೂರ್ ಗೌಡ್ರು ನಾವು. ನನ್ಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಓಕೆನಾ? ನಮಸ್ಕಾರ. ನಾವು ಒಬ್ಬರೇ ಸರ್, ಯಾರಿಲ್ಲ. ನಮ್ಮ ನಮ್ಮ ಮಿಸ್ಸಸ್ ಅವರು ನಾವು ಇಬ್ಬರೇ, ವಿಜಯಲಕ್ಷ್ಮಿ ಪಾಟೀಲ್. ಹಾಂ, ಇಬ್ಬರೇ ನಾವೇ. ಹಾಂ, ಅನ್ನ ಸಂಪೂರ್ಣ ಮಾಡಿದೆ ಇವತ್ತು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದಿ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.